ಸ್ನೇಹಿತರೆ ನಮಸ್ಕಾರ. ಇವತ್ತು ಹೊಸದೊಂದು ಪ್ರಚಲಿತವಾದಂತಹ ಒಂದು ಸುದ್ದಿಯನ್ನು ಹೊತ್ಕೊಂಡು ಬಂದಿದ್ದೀನಿ. ಏನು ಬಿಹಾರದಲ್ಲಿ ಮಹಾಘಟಬಂಧನ್ ನಾಯಕರುಗಳಾದಂಥ ಶ್ರೀಯುತ ಸನ್ಮಾನ್ಯ ಪ್ರಧಾನಿ ಅಭ್ಯರ್ಥಿಯಾಗಿರ್ತಕ್ಕಂಥ rahulgandhi ಅವರು ತೇಜಸ್ವಿ ಯಾದವ್ ಅವರ ಸಾರಥ್ಯದಲ್ಲಿ ಚುನಾವಣೆ ಮುಗ್ಗರಿಸಿ ನೀರು ಕುಡಿದಿದೆ. ಈ ವೈಫಲ್ಯಕ್ಕೆ ಕಾರಣಗಳು ಏನು ಅನ್ನತಕ್ಕಂಥದ್ದನ್ನು ಸಮಾಲೋಚನೆ ಮಾಡಿದ್ರೆ ಮುಂದಿನ ಬಾರಿ karnatakaದಲ್ಲೂ ನಮ್ಮ ಜನತೆಯ, ಬಿಹಾರದ ಜನತೆಯ ರೀತಿನಲ್ಲಿ ನಿರ್ಧಾರವನ್ನು, ಒಂದು ಸಂಕಲ್ಪವನ್ನು, ಒಂದು ಉತ್ತಮವಾದ ಸರ್ಕಾರವನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಮಹತ್ವಪೂರ್ಣವಾಗಿರ್ತದೆ ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಬಿಹಾರ ಜನಗಳ ಒಲವು ಎನ್ ಡಿ ಎಗೆ ಭಾರಿ ಜಯ ತಂದುಕೊಟ್ಟಿದೆ. ಎನ್ ಡಿ ಎ ಅಂತೂ ಕುಣಿದು ಕುಪ್ಪಳಿಸ್ತಾ ಇದೆ. ಪ್ರತ್ಯಕ್ಷ ನಿದರ್ಶನ ಏನು ಅಂತಂದ್ರೆ, ಎನ್ ಡಿ ಎ ಮಿತ್ರ ಪಕ್ಷಗಳಲ್ಲಿ ಇವತ್ತು ಗೆಲುವಿನ ನಗೆ ನಿಶ್ಚಯವಾಗಿದೆ. ಆದರೆ ನಮಗೆ ಸ್ವತಃ ಅನುಭವ ಆಗ್ತಾ ಇರೋದು ಇವತ್ತು ಎನ್ ಡಿ ಎ ಬಿಹಾರದಲ್ಲಿ ಗೆದ್ದಿದ್ರೆ ಇವತ್ತು ನನ್ನ ಮನೆಯಲ್ಲಿ ಯಾವುದೋ ಒಬ್ಬ ಅಭ್ಯರ್ಥಿ ಗೆದ್ದು ಸಂಭ್ರಮಿಸ್ತಾ ಇರ್ತಕ್ಕಂಥ ಸಂಭ್ರಮ ನಮ್ಮಲ್ಲಿದೆ. ಯಾಕೆ ಅಂತಂದ್ರೆ ನಾವು ತತ್ವಬದ್ಧವಾಗಿ ಸೈದ್ಧಾಂತಿಕವಾಗಿ bjpಯನ್ನ ಅಪ್ಪಿ ಮುದ್ದಾಡ್ತಾ ಇರ್ತಕ್ಕಂಥ ಈ ಒಂದು ಕಾಲಘಟ್ಟದಲ್ಲಿ ಇಂಥ ಒಂದು ಅಭೂತಪೂರ್ವವಾದಂತಹ ಆಡಳಿತವನ್ನ, ಇಂಥ ಒಂದು ಅಭೂತಪೂರ್ವವಾದಂತಹ ಜನಮನ್ನಣೆಯನ್ನ ಮೋದಿ ಆದಿಯಾಗಿ ಎನ್ ಡಿ ಎ ಮಿತ್ರ ಪಕ್ಷಗಳೆಲ್ಲವೂ ಸಹ ಪಡಿತಾ ಇರ್ತಕ್ಕಂಥ ಈ ವೇಳೆನಲ್ಲಿ ಇಂಥ ಒಂದು ಮಹಾ ಜನಮನ್ನಣೆ ಇರ್ತಕ್ಕಂತಹ ಒಂದು ಪ್ರಮುಖ ಪಕ್ಷದಲ್ಲಿ ನಾವು ಪದಾಧಿಕಾರಿಗಳಾಗಿದ್ದೀವಿ, ನಾವೊಂದು ಸ್ಥಾನವನ್ನ ಪಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಒಬ್ಬ ಈ ಒಂದು ಪಕ್ಷದಲ್ಲಿ ಕಾರ್ಯಕರ್ತರಾಗಿದ್ದೀವಿ ಅಂದ್ರೆ ನಮಗೆಲ್ಲ ಒಂದು ಸಂತೋಷ, ಹೆಮ್ಮೆ, ಖುಷಿ. ಅದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರ್ತದೆ. ವೈರುಧ್ಯ ಮಾಡಿಕೊಂಡು, ಟೀಕೆ ಟಿಪ್ಪಣಿ ಮಾಡ್ಕೊಂಡು ಗುಲಾಮರಂಗ್ ಬದುಕುವಂತಹ ಜೀವನಗಳಲ್ಲಿ ಅದು ಫೀಲ್ ಮಾಡೋಕ್ಕಾಗಲ್ಲ, ಅನುಭವ ಸಿಗೋದಿಲ್ಲ. ಸೈದ್ಧಾಂತಿಕವಾಗಿ ಹೋರಾಟವನ್ನು ಮಾಡಿಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಅಧಿಕಾರಯುತ ಅದೇ ಆ ಒಂದು ಸಿದ್ಧಾಂತದಲ್ಲಿ ಅಧಿಕಾರವನ್ನ ಹಿಡಿದಿರ್ತಕ್ಕಂಥ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅನ್ನತಕ್ಕಂಥ ವಿಚಾರ, ಆ ಒಂದು ಖುಷಿ ಬಹಳ ಸಂತೋಷದಾಯಕವಾಗಿದೆ. ಅದೇನೇ ಇರಲಿ, ನಮ್ಮ ಒಂದು ಅಭಿಪ್ರಾಯ ಅಷ್ಟೇ. ಅದು ಏನು ಈ ಬಿಹಾರದ ಜನತೆ ಈ ಒಂದು ಭಾರಿ ದೊಡ್ಡ ಮಟ್ಟದ ಗೆಲುವನ್ನ ಎನ್ ಡಿ ಎಗೆನೆ ಏನಕ್ಕೆ ಕೊಟ್ಟರು ಅಂತ ಹೇಳಿದ್ರೆ, ಪ್ರಥಮವಾಗಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಐದರವರೆಗೆ ಲಾಲೂ ಪ್ರಸಾದ್ ಯಾದವ್ ಅವರ ಆಡಳಿತವನ್ನ ಬಿಹಾರದ ಜನತೆ ವಿರೋಧ ಮಾಡಿ ಜಂಗಲ್ ರಾಜ್ ಆಡಳಿತ ಅಂತ ಕರೆದ್ರು. ಲಾಲೂ ಪ್ರಸಾದ್ ಯಾದವ್ ಆಡಳಿತವನ್ನ ಜಂಗಲ್ ರಾಜ್ ಆಡಳಿತ ಅಂತ ಕರೆದು ಆ ಒಂದು ಕಾಲಘಟ್ಟದಲ್ಲಿ ಜನ ನಿರಂಕುಶ ಅಥವಾ ನಿರಂಕುಶತ್ವದಲ್ಲಿ ಬದುಕ್ತಾ ಇದ್ರು, ಭಯಭೀತಿಯಿಂದ.
ಆಡಳಿತ ನಡೆಸ್ತಾ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ಕಂಡು ಜನ ಭಯಭೀತರಾಗಿದ್ರು. ಅಂಥ ಒಂದು ನಿರಂಕುಶತ್ವದ ಧೋರಣೆಯನ್ನು ಹೊಂದಿರತಕ್ಕಂತಹ ಲಾಲೂ ಪ್ರಸಾದ್ ಯಾದವ್ನ ನೆಲಸಮ ಮಾಡಬೇಕು ಅನ್ನತಕ್ಕಂತಹ ಒಂದು ಪ್ರಭಾವಯುತವಾದಂತಹ ಚಿಂತನೆ ಬಿಹಾರದ ಜನತೆಯಲ್ಲಿ ಇತ್ತು. ಆ ವಂಶ ಪಾರಂಪರ್ಯವಾದಂತಹ ರಾಜಕಾರಣವನ್ನು ನಿರ್ನಾಮ ಮಾಡಬೇಕಾಗ ನಿರ್ನಾಮ ಮಾಡಲೇಬೇಕು ಅನ್ನತಕ್ಕಂಥ ಪರ್ಯಾಯ ಆಯ್ಕೆಯನ್ನು ಜನ ಹುಡುಕ್ತಾ ಇದ್ರು. ಅದು ನಿತೀಶ್ ಕುಮಾರ್ ಆ ಪರ್ಯಾಯ ವ್ಯವಸ್ಥೆಗೆ ಒಬ್ಬ ಸೂಕ್ತ ವ್ಯಕ್ತಿ ಅಂದೇ ಆಗಿದ್ರು. ಬಟ್ ಇವತ್ತಿನ ಕಾಲದಲ್ಲಿ ರಾ ಅಂತವನು ತೇಜಸ್ವಿ ಯಾದವ್ ಅವನು ಎಲ್ಲಿ ಪುನರ್ ಪುನಃ ಈ ಒಂದು ಇದಕ್ಕೆ ಆಡಳಿತಕ್ಕೆ ಬಂದ್ಬಿಟ್ರೆ ಮತ್ತೆ ಅಂಥ ಕಾಲ ಹಿಂದಕ್ಕೆ ನಾವು ಮತ್ತೆ ಹಿಂದಕ್ಕೆ ಹೋಗ್ಬೇಕಾಗತ್ತೆ, ಅಂಥ ಒಂದು ಜಂಗಲ್ ರಾಜ್ ಆಡಳಿತ ಪುನಃ ಬಂದ್ಬಿಡುತ್ತಲ್ಲ ಅನ್ನತಕ್ಕಂಥ ಒಂದು ಭಯದ ಉದ್ದೇಶದಿಂದ ಇವತ್ತು ಜನ ಈ ಎನ್ ಡಿ ಎಗೆ ಈ ಒಂದು ದೊಡ್ಡ ಗೆಲುವನ್ನು ತಂದುಕೊಡೋದ್ರ ಮುಖೇನ ಅದರೊಳಗೂ ಸಹ ಕೆಲವೊಂದು ತುಂಬ ಲೋಪದೋಷಗಳಿದ್ದಾವೆ. ಈ ಮಹಾಗಠಬಂಧನ್ ನಾಯಕತ್ವವನ್ನು ವಹಿಸಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಪ್ರಥಮವಾಗಿ ಪ್ರಚಾರದ್ದೇ ವೈಫಲ್ಯ. ಏನು ಮಾಡ್ತಾನೆ ಈ ಮನುಷ್ಯ? ನಿರುದ್ಯೋಗದ ಬಗ್ಗೆ, ಮೂಲಸೌಕರ್ಯದ ಬಗ್ಗೆ, ಮಹಿಳೆ ಉದ್ಯೋಗದ ಬಗ್ಗೆ, ಉದ್ಯಮ ಹೂಡಿಕೆಗಳ ಬಗ್ಗೆ, ಒಂದು ಇನ್ಫ್ರಾಸ್ಟ್ರಕ್ಚರ್, ಅದು ಜನಜೀವನ ಬದುಕಲಿಕ್ಕೆ, ಜೀವನ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಉದ್ಯೋಗದ ಬಗ್ಗೆ ಮಾತಾಡೋದಿಲ್ಲ, ವಿದ್ಯಾಭ್ಯಾಸದ ಬಗ್ಗೆ ಮಾತಾಡೋದಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಒಂದು ಇಂಡಸ್ಟ್ರಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡೋದಿಲ್ಲ. ಬದಲಾಗಿ ಬರೀ ಓಟ್ ಚೋರಿ. ಇಲ್ಲಿ ಜನರು ಹೊಟ್ಟೆ ಹಸುವಿನ ವಿಚಾರವನ್ನು ರಾಹುಲ್ ಗಾಂಧಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಬಿಹಾರ ಚಿನಾ ಚುನಾವಣಾ ಪ್ರಚಾರದ ಪೂರಾ ಪೂರಾ ಬರೀ ಓಟ್ ಚೋರಿ. ರೇ ಸ್ವಾಮಿ, ಓಟ್ ಚೋರಿ ಕಟ್ಕೊಂಡು ಜನಕ್ಕೆ ಏನಾಗಬೇಕು? ಅದಾಗಿ ಪ್ರಥಮವಾಗಿ ಅದು ಓಟ್ ಚೋರಿ ಅನ್ನತಕ್ಕಂಥ ವ್ಯವಹಾರ ನಡೆದೇ ಇಲ್ಲ ನಮ್ಮ ದೇಶದಲ್ಲಿ. ನಿನ್ನ ಕಪೋಲ ಕಲ್ಪಿತವಾದಂಥ ಒಂದು ಸಿದ್ಧ ಒಂದು ವಿಚಾರವನ್ನ ಚುನಾವಣಾ ವೇದಿಕೆಯಲ್ಲಿ ನೀವು ಬಳಸ್ಕೊಂಡ್ರಿ. ಇದು ಪ್ರಥಮವಾಗಿ ನೀವು ಮಾಡಿರ್ತಕ್ಕಂತಹ ಮಹಾದೋಷ. ಅದು ಚುನಾವಣೆಯಲ್ಲಿ ಜನಕ್ಕೆ ನೀವು ಏನನ್ನ ಬೆಳವಣಿಗೆ, ಅಭಿವೃದ್ಧಿ ಬಗ್ಗೆ ನೀವು ಮಾಹಿತಿ ಕೊಡಬೇಕು, ಜನರ ಹಸು ಹೊಟ್ಟೆ ತುಂಬಿಸುವಂಥ ವಿಚಾರಗಳು ಏನಿದಾವ ಅವನ್ನ ಹೇಳಬೇಕು. ನಿನಗೆ ಅಧಿಕಾರ ಸಿಗದೆ ಹಸುವಿನಿಂದ ಸಾ ನರಳುತ್ತಾ ಇರಬೇಕಾಗಿದ್ರೆ ಅದನ್ನ ಕಪೋಲ ಕಲ್ಪಿತವಾದ ಕತೆ ಕಟ್ಟಿ ಓಟ್ ಚೋರಿ ಅಂತಕ್ಕಂಥ ವಿಚಾರವನ್ನ ಜನರ ಮುಂದೆ ತಗೊಂಡೋಗಿ ಭಾಷಣ ಮಾಡಬೇಕು. ಇದೊಂದು ಪ್ರಥಮವಾಗಿ ಮಹಾ ಇಷ್ಟೊಂದು ಹೊಡೆತ ಬೀಳಬೇಕು ಅಂತಂದ್ರೆ ರಾಹುಲ್ ಗಾಂಧಿಯವರ ಈ ಒಂದು ಪ್ರಚಾರದ ವೈಫಲ್ಯವೇ ಕಾರಣ.